ಪಂಚಮುಖದ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತ ಯಾವನಪ್ಪ.
ಆಹಾ, ಇವ್ರು ಯಾರಿವ ನಮ್ಮಪ್ಪ?
ಏಳು ಯುಗದೊಳಗ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಘ ನಾಮವನ್ನು ಪಡೆದು ಬಂದು ಕೈಲಾಸವನ್ನು ಬಿಟ್ಟು ಮತ್ತೆ ಲೋಕಕ್ಕೆ ಬಂದು ಯಾವ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದಲ್ಲಿ ಬಂದು ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಹಗ್ಗ ಕೋಲದ ಇಲ್ಲದೆ ಅಂತರಡೇರೆ ಹೊಡೆದು ಆಸನಕ್ಕೆ ಕುಂತಿರುವಂತ ಯಾವನಪ್ಪ.
ಪಡೆದು ಬಂದು ಬಂದು ತಾಲೂಕಿನ ಮಾಡಿ ಮಾಡಿ ಯಾರಿವ ನಿಮ್ಮಪ್ಪ?
ಯೋಗಿನಾದ ಅಮೋಘ ಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣವಗಳನ್ನು ಅರ್ಪಿಸುತ್ತ
ಅರ್ಪಿಸುತ್ತ
ಯಾವ ಯೋಗಿನಾದ ಅಮೋಘ ಸಿದ್ದೇಶ್ವರನ ಒಂದ ಪ್ರೀತಿಯ ಮಗನಾಗಿರುವಂತಹ
ಆಹಾ ಆಹಾ, ಇವ್ರು ಯಾರಿವ?
ನಾತೆ ಪತ್ತೆ ಗ್ರಾಮದ ಜಬಗೊಂಡ ಗೌಡ ಕನಬಾಯಿ ದಂಪತಿಗಳ ಉದರದ ಜನಿಸಿ ಬಂದು ಗಂಗೆ ನಾಡಿಗೆ ಅರಸನಾಗಿ ಉಳಿದಿರುವಂತಹ ಅವರನ್ನ ತಂದೆ ಮಾಯದ ಮಗ ಮಾಧುಲಿಂಗೇಶ್ವರಿಗೆ ಸಂಧಿ ಸಂಧಿಗೆ ವಂದಿಸುತ್ತ ಅದೇ ತರನಾಗಿ ಬೀರು.
ಹುಟ್ಟಿ ಬಂದು ಯಾರಿವ ನಮ್ಮ ತಂದೆ? ವಂದಿಸುತ್ತ ಆಹಾ, ಯಾರಿವ?
ಯಾವ ನನ್ನಪ್ಪ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಉರುಮಾರಿ ದೇವರ, ಉಗ್ರ ಮಾರಿ ದೇವರ, ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬುದಾಗಿ ವಾಸ ಮಾಡಿ ಕುಂತಿರುವಂತಹ ಅವರನ್ನ ತಂದೆ ವೀರ ಶೂರ ಮಲಕಾಶಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ ಇವತ್ತ ನಮ್ಮ ಅಜ್ಞಾನದ ಕತ್ತಲ ಒಡೆದೊರೆಸಿ ಜ್ಞಾನದ ಬೆಳಕಿಗೆ ಹಚ್ಚಿ ಕಟ್ಟ ಇದ್ದಿದ್ದನ್ನು ಬಂಗಾರದ ಗುಡ್ಡು ಮಾಡಿ ಮುಗುಲೆತ್ತರಕ್ಕೆ ಬಳಸಿರುವಂತ ಯಾವ ನನ್ನ ಗುರು
ತಾಲೂಕಿನ ಯಾರಿವ ನಮ್ಮ ತಂದೆ? ಅರ್ಪಿಸುತ್ತ ಆಹಾ, ಇವತ್ತ ಹಚ್ಚಿ ಹಚ್ಚಿ ಯಾರಿವ ಗುರು?
ಮಣವಿ ಮದಗೊಂಡೇಶ್ವರ ಪಾದಕ್ಕೂ ಒಂದು ಸಾರಿ ಹಣೆಮಣಿಯುತ್ತ ಬೀರಣ್ಣ.
ಹಣಿಮಣಿಯುತ್ತ ಏನಾಯ್ತಿವ?
ಇವತ್ತ
ಆಹಾ, ಇವತ್ತ
ಒಂದ ಈ ಜಾತ್ರೆಗೆ ಕಾರ್ಯಕರ್ತನಾಗಿರುವಂತ ಅವರ ತಂದೆ ಯಾವ ಇದೇ ಅಕ್ಕಲಕೋಟ ತಾಲೂಕಿನ
ಯಾರಿವ ನಮ್ಮ ತಂದೆ? ತಾಲೂಕಿನ
ಸೊಲ್ಲಾಪುರ ಜಿಲ್ಲೆಯ ಸುಕ್ಷೇತ್ರ ಯಾವಾಗ?
ಯಾವರಿವ? ಯಾವ್ದು ಮಕ್ಕಳ?
ಬಂದೇವಾಡಿ ಗ್ರಾಮದ ಒಂದು ಭಕ್ತರ ಭಕ್ತಿಗೆ ಮೆಚ್ಚಿ ಒಂದ ಈ ಜಾತ್ರೆಗೆ ಕಾರ್ಯಕರ್ತನಾಗಿ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬವಾಗಿ ವಾಸ ಮಾಡಿ ಕುಂತಿರುವಂತ ಅವರನ್ನ ತಂದೆ
ಮೆಚ್ಚಿ ಯಾರಿವ ನಮ್ಮ ತಂದೆ?
ಜಟ್ಟಿಂಗರಾಯ ಮುತ್ಯನ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ ಬೀರು.
ಅರ್ಪಿಸುತ್ತ ಏನಂತೀವ?
ಒಂದು ಜಟ್ಟಿಂಗೇಶ್ವರ ಜಾತ್ರೆ ನಿಮಿತ್ತವಾಗಿ ಇವತ್ತು ಹಗಲು ಹೊತ್ತು ಹಿಂಗೆ ಕಳಿಬಾರ್ದ ತಿಳ್ಕೊಂಡು ಇಲ್ಲಿ ಎರಡು ಡೊಳ್ಳಿನ ಮ್ಯಾವತ್ತ ಮೂರಿ ಬರಮಾಡಿಕೊಂಡಾರ.
ನಿಮಿತ್ತವಾಗಿ ಏನ್ ಮಾಡ್ಯಾರು? ಯಾವ್ಯಾವ ಕಲಾ ಸಂಘ ಎರಡು?
ಕಲಾಗಾನ ಸಂಘ ಯಾವ್ಯಾವ, ಎಲ್ಲಿಂದ ಬಂದಾವು, ಹೆಂಗ ಬಂದಾವು,
ಎಷ್ಟು ಗಂಟೆಗೆ ಬಂದಾವ?
ಈಗಾಗಲೇ ಸರ್ಜೋಡಿ ಕಲಾವಿದರು ಹೇಳ್ಯಾರ, ಕಮಿಟಿಯವರು ಹೇಳಿದ್ರು ಒಂದ್ ಮಾತ.
ಏನ್ ಹೇಳಿರಿಪ್ಪ ಮಾತಾ?
ಯಾಕಂದ್ರೆ ಜಲ್ದಿ ಬರ್ಬೇಕಾದ ಮ್ಯಾಳಗಳು
ಹಾ ಹಾ 11 ಗಂಟೆಕ 11:30 ಗಂಟೆಗೆ ಬಂದಾವು.
11 ಗಂಟೆಗೆ ಬಂದಾವು. ಇರ್ಲಿ, ಅವ್ರ ಕಡೆ ಹೋಗೋದು ಬೇಡ.
ಹಾ ಹೌದು.
ಆ ನಮ್ಮ ಸರ್ಜೋಡಿ ನೀನ್ ನೆಟ್ಟಗ ಮಾತಾಡಂಗಿದ್ರೆ ಮಾತಾಡ ನೀನು.
ಹಾ
ಸರ್ಜೋಡಿ ಕಲಾವಿದ್ರು ಮಾತಾಡಿದ್ರು.
ಏನಂತೀವ?
ಯಾರು ಮಾತಾಡಿದ್ರು?
ಏನಂತ?
ಒಂದು ಅಫ್ಜಲ್ಪುರ ಗ್ರಾಮದ ಬಾಗೋಡ್ ಸಿದ್ದೇಶ್ವರ ಗಾಯನ ಸಂಘ ಹುಡುಗನ ಮ್ಯಾಲ, ಮುದ್ದೇಬಿಹಾಳ ತಾಲೂಕ ವಿಜಯಪುರ ಜಿಲ್ಲಾ
ಒಂದು ಹುಡುಗನ ಬೇಡ, ಆಹಾ ಹಳ್ಳಿಗರ ಗ್ರಾಮದ,
ಹಡಲಗೇರಿ ಗ್ರಾಮದ ಅಮೋಘ ಸಿದ್ದೇಶ್ವರ ಹುಡುಗಿ ಮ್ಯಾಲ ಅಂದ. ನಿನಗೆ ಏನಾರು ತಗೊಂಡು ಹೊಡಿಬೇಕಂತೀನಿ ನಾನು ನಿನಗೆ.
ಹೌದಾ? ಏನ್ ತಗೋತೀರಿ ನೋಡ್ರಿ ಅವ.
ನಿನಗ ನಿನ್ನೆ ಅಫ್ಜಲ್ಪುರ ತಾಲೂಕ ಯಾವ್ದು ತಿಕ್ಸಂಗ ಗ್ರಾಮದೊಳಗ ತಿಳಿಸಿ ಹೇಳಿ ನಿನಗ ನಾ.
ಯಾವ್ರಿ ಅದು? ಹಾ ಅಲ್ಲಿ ತಿಳಿಸಿ ಹೇಳ್ರಿ, ಇಲ್ಲಿ ತಿಳಿಸಿ ಹೇಳ್ರಿ.
ಎದಕ್ಕಪ್ಪ ನಿನ್ನ ಹುಡುಗಿ ಹುಡುಗಿ ಅನ್ನೋದು ನಿನ್ ತಗದ
ಏನಪ್ಪ ನಿಂದು?
ಮಾತಾಡು ಬಾಯಿ ಸಸು ಇರ್ಲಿ ಪುಣ್ಯಕ್ಕ ನನ್ನ ಜೋಡಿ ಯಾವಾರ.
ಹಾ
ನಿಂದು ಇವತ್ತ ನನ್ನ ಜೋಡಿ ಕಾರ್ಯಕ್ರಮ ಲಾಸ್ಟ್ ಆಗ್ಲಿ ಕರೆ, ಬಾಯಿ ನನ್ನ ಜೋಡಿ ಮಾತಾಡ್ಬೇಕಾದ್ರೆ ಸಸ್ಸು ಇರ್ಲಿ.
ಹೌದಾ?
ಕಮಿಟಿ ಅವ್ರು ಹೇಳ್ಯಾರ ಏನಂತ?
ಏನ್ ಹೇಳ್ಬೇಕು ಕಮಿಟಿ ಅವರು?
ಶಿವಶಕ್ತಿ ವಿಷಯ ಇಟ್ಟಾರ, ಅವಚ್ಯ ಶಬ್ದ ಮಾತಾಡಬೇಡ ಅಂತ ಹೇಳ್ಯಾರ.
ಹೌದು ಹೇಳ್ರಿ ಬಾ.
ನೀ ಏನ್ ಹೇಳಕತ್ತೀರಿ?
ಹುಡುಗಿ ಮೇಳ,
ಒಂದ್ ಹುಡುಗಿ ಮ್ಯಾಲ ಒಂದ್ ಹುಡುಗನ ಮ್ಯಾಲ. ಏನಿಲ್ಲ, ಏನು ಸಿನಿಮಾ ತೆಗಿಯಕ್ ಬಂದಿರೇನು?
ಹಾ ಎಲ್ಲಿ ತಗದಿ ಕಾಲ್ದಾರಿ?
ಏನ್ ಆರ್ಕೆಸ್ಟ್ರಾ ಆಡಕ್ ಬಂದಿರ ನೀವು?
ಹಾ ಎಲ್ಲಿ ತಗದಿ ಕಾಲ್ದಾರಿ ಇದು?
ಏನ್ ಮಾತಾಡ್ತಿದಿ ನೀನು ಶಿವಸ್ಥಾನದೊಳಗ?
ಎಂತದ ಮಾತಾಡ್ಬೇಕು ಅಂತದ್ ಮಾತಾಡ್ರಿ.
ಅಫ್ಜಲ್ಪುರ ಗ್ರಾಮದ ಒಂದು ಗಂಡ್ಮಕ್ಕಳ ಮ್ಯಾಲ, ಹಡಲಗೇರಿ ಗ್ರಾಮದ ಒಂದು ಹೆಣ್ಮಕ್ಳ ಮೇಲೆ.
ಹಾ
ಯಾಕ್ರಿ ಹಿಂಗ ಅನ್ನೋದು ಬಾಯಂಗ?
ಹೌದು. ಹಾ ಹುಡುಗಿ ಮೇಳ ಅನ್ನೋದು ಹೆಂಗ?
ಇವತ್ತು ತಪ್ಪದ ಕಮಿಟಿ ಅವ್ರು ನನಗರ ಹೊಡಿಲಿ, ನಿನಗರ ಹೊಡಿಲಿ.
ಹೌದಾ? ಮೊದಲು ನಾಳೆಗೆ ನೀರು ಬಾಯಾಗ.
ನಾಲಿಗೆ ನಿರ್ತಿರ್ಲಿ, ನಾಲಿಗೆ ಒಳ್ಳೇದಿದ್ರು ನಾಡೆಲ್ಲ ಒಳ್ಳೇದಲ್ಲ.
ಹೌದಾ? ಹೌದಾ?
ಹೌದಿಲ್ಲ?
ಹೌದಾ?
ನಿನ್ನು ನನ್ನ ಕಾರ್ಯಕ್ರಮ ಇನ್ನ 5 ಅಲ್ಲ 6 ತಾರ ಕಾರ್ಯಕ್ರಮ ಅದಾವು.
ಅದು
ನಿನ್ನ ಕಾರ್ಯಕ್ರಮ ನಿನ್ನ ಜೋಡಿ ನಂದು ಇವತ್ತು ಲಾಸ್ಟ್ ಆಗಲ್ಲ ಕರೆ, ನಿನ್ನ ಬಾಯಿ ಸುತ್ತ ತೊಳ್ಕೊಂಡು ಮಾತಾಡು.
ಹಾ ಹೌದು ಹೌದು, ನಾಲಿಗೆ ನೀರು ತಿಟ್ಟು ಮಾತಾಡ್ರಿ.
ನಿನ್ನ ಅಡಿಗೆ ನಿರ್ತಿಟ್ಕೊಂಡು ಮಾತಾಡು.
ಹಾ
ಶಿವಸ್ಥಾನದೊಳಗ ಏನು ಮಾತಾಡಬೇಕು, ಏನು ಬಿಡಬೇಕು, ಹೆಣ್ಮಕ್ಳ ಮ್ಯಾಲ ಅಂದ್ರೆ ನಿಮಗ ಏನು ಇದು ಆಗ್ತದಲ್ಲ, ಮರದ ಹೋಗ್ತದಲ್ಲ?
ಅಂತದ್ದು ಮಾತಾಡ್ರಿ. ಏನೋ ಬಾಯಾಗ ಹೊಲ ಮುರಿತವಪ್ಪ ನಿಮ್ಮ.
ಹೆಣ್ಮಕ್ಳ ಮ್ಯಾಲ ಅನ್ನೋದು ಹೆಂಗ, ಹುಡುಗಿ ಮ್ಯಾಲ ಅನ್ನೋದು ಹೆಂಗ?
ಅಲ್ಲೇ ಇರ್ತದ ಪರಕ.
ಮರಾದಿ ಕೊಟ್ಟು ಮರಾದಿ ತಗೊಳಕ್ ಕಲ್ಕೋರಿ.
ಹೌದು.
ಇದು ಒಂದೇ ಪಾಲಿನೊಳಗ ಒಂದೇ ವಾರ್ನಿಂಗ್ ಅದ ನಿಮಗ.
ಹಾ ಹೌದು.
ಹೌದಿಲ್ಲ? ಮತ್ತು ಮುಂದಿನ ಸಂದಿಗೆ ಮಾತಾಡಕ್ ಬಂದಂದ್ರ ಗಾಡಿಯಾಗ ಇಲ್ಲಿಗೆ ಬರ್ತಾವ.
ಹಾ ಹಾ ಬಂದೆ ಅಂದ್ರ
ಮತ್ತ ಬಡಿಗೆ ನೀ ಮತ್ತೆ ಏನ್ ತಿಳ್ಕೊಂಡು ಬಡಿಗೆ ಇಲ್ಲಿಗೆ ಬರ್ತಾವ ನಾವು.
ಹೌದು ಹೌದು. ಹಾ ಬಿದಿರು ಬಡಿಗೆ.
ಆ ಬಿದ್ರು ಬಡಿಗೆ ನಮ್ಮ ಗಾಡಿಯಾಗ ರೆಡಿ ಇರ್ತಾವ.
ಹಾ.
ಅವು ಇಲ್ಲಿಗೆ ಬರೋದು ಬೇಡ.
ಹೌದಾ?
ಚಂದಗ ಕಾರ್ಯಕ್ರಮ ನಡೆದ, ಚಂದಗ ಸಭಾ ಕೂಡ್ಯದ.
ಹಾ ಹಾ.
ಇಂಥ ಸಭಾದೊಳಗ ಒಂದು ಹಾಲ, ಒಂದು ಕೊಡದ ಹಾಲದೊಳಗ ಒಪ್ಪೋಗಿದ ಬ್ಯಾಡ.
ಒಪ್ಪಿಗೆ ಬೇಡ ಹತ್ತ.
ನನ್ನ ಉದ್ದೇಶ ಇದು ಅಲ್ಲ.
ಹಾ ಹಾ, ಒಗಿತೀನಿ ಅಂದ್ರ
ನಾ ಒಗ್ಯಾಣ ಮಾತಾಡೋಣ ಅಂದ್ರೆ ಮಾತಾಡು.
ಹಾ ಹಾ, ಬಿದಿರು ಬಡಿಗೆ ಬರ್ತಾ, ಬಿದಿರು ಬಡಿಗೆ.
ಫುಲ್ಲ ಧೈರ್ಯ ಡಬಲ್ ಗುಂಡಿಗಿದ್ರು ನಮ್ಮ ಸಂಘಟನೆ ಮುಂದಿನ ಸಂದಿಗೆ ಮಾತಾಡು.
ಹಾ.
ಇಲ್ಲಂದ್ರೆ ಮಾತಾಡಬೇಡ.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ವಿಚಾರ ಮಾಡಿ ಮ್ಯಾಲ ಕುಡ್ಸ್ಯಾರ.
ಕುಡ್ಸ್ಯಾರ, ಇವಾಗ ಕುಡ್ಸ್ಯಾರ.
ಇವತ್ತು ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಭಾಷಣವಂತ ಮಾತಿನಲ್ಲಿ, ಬರೆದಿರುವಂತ ಸಾಹಿತ್ಯಗಳಲ್ಲಿ ಲೋಪದೋಷಗಳಾಗ್ತಾವ ಬೀರು.
ಏನ್ ಏನು ಪುಕಾಟಿ ಕಟ್ಟ ಬಂದ್ರೆ ಲೋಪದೋಷ ಅಲ್ಲಕ್ಕ?
ಯಾಕ?
10-15 ಸಾವಿರ ರೂಪಾಯಿ ಹಣ ಚಂದ ಮಾಡ್ಯಾರ ಕಮಿಟಿ ಅವ್ರು. ತಪ್ಪಾಕ ಮೊಮ್ಮಗ ನಾವು.
ಅಂದ್ರೆ ರೊಕ್ಕ ತಗೊಂಡ್ರೆ ತಪ್ಪಾಗಬಾರ್ದನ?
ಆಗಬಾರ್ದು, ಯಾಕಕ್ಕಾವು?
ಬೀರು.
ಹಾ.
ಅಂದ್ರ 10-15 ಸಾವಿರ ರೂಪಾಯಿ ರೊಕ್ಕ ಹೊಟ್ಟೆ ಕೊಟ್ಟಾರನ?
ನಿಮ್ಮ ಹಣ ಏನು ಕೊಟ್ಟದ, ನಮಗೇನು ಕೊಟ್ಟಿಲ್ಲ ಅವರು.
ನಿನಗ್ ಕೊಟ್ಟಿಲ್ಲ?
ಇಲ್ಲ.
ಬರಾಬರಿ ಅದ.
ಹಾ.
ಇನ್ನ 8 ದಿನ ಕಾರ್ಯಕ್ರಮ ಏಕದಾವು.
ಅದಾವ.
ಇವು ಎಲ್ಲಾ ಕಾರ್ಯಕ್ರಮ ಮುಗಿಸಿ ನಿನ್ನ ಬಿಜಾಪುರ ಬಸ್ ಸ್ಟ್ಯಾಂಡ್ ಇಳಿಸ್ತೀನಿ.
ಏ, ಒಳಗೆ ಇಳಿಸ್ತಿರಲ್ಲ.
ಒಟ್ಟ ಪಗಾರ ತಗೊಳಾರ್ದ ನೀ ಮನಿಗ್ ಹೋಗೋದಲ್ಲ. ನಾ ಮುಗಿಸಿದ ಪೇಮೆಂಟ್ ನಾ ಇಲ್ಲೇ ಬಿಟ್ಟು ಹೋಗ್ತೀನಿ.
ಹೆಂಗ ಮುದಕ?
ಹಾ, ಇದು ಹೆಂಗಕ್ಕದ?
ನಾವೆಲ್ಲ ಸುಮ್ಮ ಕರೆ ಮನ್ಯಾಗ ನಾ ಬ್ಯಾಡ ಸುಮ್ ಕುಂದಿರ್ಬೇಕಲ್ಲ, ಯಾಕ ಮತ್ತೆ?
ನೀನು ಹ್ಯಾಂತಿ ಗುಲಾಮ್ ಆಗ್ಲಾಕತ್ತೀನಿ.
ನಾ ಒಬ್ಬನೇ ಅಲ್ಲ, ಹೆಂಡತಿ ಗುಲಾಮ.
ಹಾ.
ಈ ಡಗ್ಗ ಬಡಿತಾರ ಪರಿಚಯ.
ಹಾ.
ಇವನೇ ಹೆಂಡತಿ ಗುಲಾಮನೇ ಮೊಮ್ಮಗ.
ಎಲ್ಲಿ?
ಹಾ.
ಯಾಕಂದ್ರೆ ಮೊದಲ ಗುರುವಿನ ಗುಲಾಮ್ ಆಗ್ಬೇಕಾಗ್ಯದ.
ಹೌದಾ?
ಆ ನಂತರ ಹೆಂಡ್ರ ಗುಲಾಮ್ ಆಗ್ಬೇಕಾಗ್ಯದ. ಇರ್ಲಿ.
ಹೌದು.
ಯಾಕಂದ್ರ ಅಂತ ವಿಷಯ ಮಾತಾಡೋದು ಬೇಡ.
ಬ್ಯಾರಿ ಬೇಡ.
ನಮ್ಮ ಕಮಿಟಿಯವ್ರು ಇಟ್ಟಾರ.
ಏನಿಟ್ಟಾರ ವಿಷಯ?
ಏನು ವಿಷಯ ಇಟ್ಟಾರ?
ಶಿವ ಮತ್ತು ಶಕ್ತಿ.
ಜಗತ್ತದೊಳಗ ಶಿವ ಹೆಚ್ಚಿನವದನ, ಶಕ್ತಿ ಹೆಚ್ಚಿನಕ್ಕೆ ಅದಾವ.
ಹೌದು.
ಹೌದಿಲ್ಲ?
ಹೌದು.
ಸರ್ಜೋಡಿ ಕಲಾವಿದ್ರು ಒಂದು ಹಿಡ್ಕೊಂಡು ಬಿಡು ಅನ್ನೋದು ಹೇಳಿದ್ರು ಅವರು.
ಏನ್ ಹೇಳ್ತಾರೆ ಅವರು?
ಜಗತ್ತದೊಳಗ ನಮ್ಮ ಶಿವ ಶ್ರೇಷ್ಠ ಅದಾನ.
ಹಾ.
ನಾ ಮುಂದಿನ ಪಡಕ್ ನಾ ಮಾತಾಡ್ತೀನಿ.
ಹೌದೌದು, ಹಿಡಿದು ಬಿಟ್ಟಾರ ಬರೀ.
ಹೇಳಿದ ವಿಷಯ ಬಿಟ್ಟಾರ.
ಹೌದಾ?
ನಮ್ಮ ಪಾಲಿಗೆ ಶಕ್ತಿ ಬಂದ.
ಹಾ, ಶಕ್ತಿ ಬಂದ.
ಅವ್ರಿಗೆ ಶಕ್ತಿ ಇರ್ಲಿ ಅಂತ ಹೇಳಿ ನಮ್ಮ ಶಕ್ತಿನೇ ಶ್ರೇಷ್ಠ ಅದ.
ಹೌದೌದು, ಹೆಂಗ?
ಹೆಂಗದ?
ಹಾ ಹಾ.
ಪ್ರಥಮವಾಗಿ ಪಾಯ ಹಾಕುದದ.
ಹಾ ಹಾ, ಪಾಯ ಹಾಕಿರ್ತಾರ ಪಾಯ.
ಫಸ್ಟ್ನೇ ಸಂಧಿಗೆ ಪಾಯ ಹಾಕುದದ.
ಹಾ ಹಾ.
ದೃಷ್ಟಾಂತ ಒಂದೊಂದೇ ಕೊಟ್ಟು ಕೊಟ್ಟು ಹೋಗತ್ತೆ ಯಾರು.
ಹೌದು ಹೌದು.
ಹೌದಿಲ್ಲ?
ಹೌದಾ?
ಒಂದೇ ದೃಷ್ಟಾಂತ ಕೊಡೋದದ.
ಹೆಂಗ್ರಿ ಅದು?
ಆ ಸೃಷ್ಟಿಕರ್ತ ಭಗವಂತ ಪರಮಾತ್ಮ.
ಹಾ ಹಾ, ಪರಮಾತ್ಮ.
ಎಲ್ಲಾ ಸೃಷ್ಟಿ ಮಾಡ ಭಗವಂತ.
ಹೌದು.
ಹೌದಿಲ್ಲ?
ಹೌದಾ?
ಎಲ್ಲಾ ಜೀವರಾಶಿಗಳಿಗೆ ಅನ್ನ ಹಾಕ ಭಗವಂತ ಶಿವ ಅದಾನ.
ಆಹಾ. ಹೌದು, ಹೌದಾನ ನಿಮ್ಮ.
ಹೌದಿಲ್ಲ?
ಹೌದಾ?
ಅಂತ ಶಿವ ಪರಮಾತ್ಮ ಪಾರ್ವತಿನ ತೊಡಿ ಮೇಲೆ ತಗೊಂಡ, ಗಂಗಾ ಮಾತೆರ ತೊಡಿ ಮೇಲೆ ಹೊತ್ಕೊಂಡ.
ಆಹಾ. ಹೌದಾ, ತಲಿದಾನ.
ಪಾರ್ವತಿನ ತೊಡಿ ಮೇಲೆ ತಗೊಂಡಾನ.
ಆಹಾ.
ಗಂಗಾ ಮಾತೆರ ತಲೆ ಮೇಲೆ ಯಾಕೆ ನಿಮ್ಮ ಅಪ್ಪ ಇಟ್ಟುಕೊಂಡು ಕುಂತ?
ಹೌದಾ, ನಮ್ ಶಕ್ತಿನ.
ನಮ್ಮ ಶಕ್ತಿ ನಿಮ್ಮ ಅಪ್ಪ ಶ್ರೇಷ್ಠ ಅದನಲ್ಲ.
ಅದಾನಲ್ಲ.
ಶ್ರೇಷ್ಠ ಇದ್ದ ಗಂಗಾ ಮಾತೆನ ತಲೆ ಮೇಲೆ ಯಾಕೆ ಇಟ್ಕೊಂಡು ಕುಂತಾನ?
ತಲಿದಾನ.
ಮತ್ತ ಕಾಲಿಟ್ಟು ಜಡದ ಕೂತಾಳ.
ಹೌದಾ, ಕಾಲಿಟ್ಟು.
ಹಾ.
ಗಂಗಾ ಮಾತೆ ತಲೆ ಮೇಲೆ ಯಾಕೆ ಇಟ್ಕೊಂಡು ಕುಂತಾರ?
ಹೌದು ಹೌದು, ಇದು ಪಾಯ ಇನ್ನ.
ಇದು ಪಾಯನೆ ಮುಂದಿನ ಸಂದಿಗೆ ಇದನ್ನು ಬಿಡುಗಡೆ ಮಾಡ್ರಿ.
ಹಾ ಹಾ ಮುಂದೆ ಮಾತಾಡ್ರಿ.
ಮತ್ತಿರ್ಬೋದು ನನ್ನ ಮಾತದ, ನಿಮ್ಮ ಮಾತದ.
ಹೌದು.
ಏನ್ ಬಹಳ ಮಾತಾಡುವಂತ ವಿಶೇಷ ಬೇಡ.
ನಾಲ್ಕು ನುಡಿ ಚಾಲ ಹಾಡಿ.
ಚಾಲಾಡಿ ಸರ್ಜೋಡಿ ಕಲಾವಿದರು ಪಾಳೆ ಕೊಡು.
ಓಕೆ.